ನವೇಡೇಸ್ ತುಂಬ ಜನರ ಮನೆಗಳಲ್ಲಿ ಮತ್ತು ಆಫೀಸ್ಗಳಲ್ಲಿ ಈ ರೀತಿ ಏರ್ ಕಂಡೀಷನರ್ಗಳು ಇರೋದನ್ನು ನೀವು ನೋಡಿಯೇ ಇರ್ತೀರಾ. ಆದರೆ ನೀವು ಯಾವತ್ತಾದರೂ ಮಡಿಕೆ ಏರ್ ಕಂಡೀಷನರ್ ಬಗ್ಗೆ ಕೇಳಿದ್ದೀರಾ? ಮತ್ತು ನೀವು ವಾಟ್ಸಪ್ನಲ್ಲಿ ಯಾರಿಗಾದರೂ ಇಮೇಜಸನ್ನು ಡಾಕ್ಯುಮೆಂಟ್ ರೂಪದಲ್ಲಿ ಸೆಂಡ್ ಮಾಡಿದಾಗ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ರೀತಿ ನಂಬರ್ಸ್ಗಳು ಬಂದೇ ಬಂದಿರುತ್ತೆ. ಈ ನಂಬರ್ಸ್ಗಳ ಅರ್ಥ ಏನು ಮತ್ತು ಇವು ಯಾಕೆ ಬರ್ತಾವೆ ಅಂತ ನಿಮಗೆ ಗೊತ್ತಾ? ಹಾಗೂ ಭೂಮಿ ಮೇಲೆ ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸತ್ತು ಹೋಗೋದಂತೂ ಖಚಿತ. ಆದರೆ ಈ ರೀತಿ ಸಾಯೋದನ್ನೇ ಬ್ಯಾನ್ ಮಾಡಿದ ವಿಚಿತ್ರ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ತಾತನನ್ನು ನೋಡ್ತಿದ್ರೆ ಇವರಿಗೆ 60ರಿಂದ 80 ವರ್ಷ ಆಗಿರ್ಬೋದು ಅಂತ ಅನ್ಸುತ್ತೆ ಅಲ್ವಾ? ಆದರೆ ಅಸಲು ಇವರ ವಯಸ್ಸು ಎಷ್ಟಿದೆ ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಈ ರೀತಿ ನೀವೆಂದೂ ಕಂಡು ಕೇಳಿಯರಿದ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನು ಹಾಗೂ ಕೆಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1 ಫ್ರೆಂಡ್ಸ್, ಪ್ರಸ್ತುತ ದಿನಗಳಲ್ಲಿ ಈಗ ಪ್ರತಿಯೊಂದು ಆಫೀಸ್ಗಳಲ್ಲಿ ಮತ್ತು ಕೆಲವರ ಮನೆಗಳಲ್ಲಿ ಏರ್ ಕಂಡೀಷನರ್ಗಳು ಇದ್ದೇ ಇರ್ತವೆ. ಮೇಲ್ನೋಟಕ್ಕೆ ತಂಪು ಗಾಳಿ ಕೊಡೋ ಈ ರೀತಿ ಎಸಿಗಳು ನಮ್ಮ ಪ್ರಕೃತಿಗೆ ತುಂಬಾನೇ ಡೇಂಜರ್. ಇದರಿಂದ ಪರಿಸರದ ಮೇಲೆ ಅತಿ ಕೆಟ್ಟ ಪರಿಣಾಮ ಉಂಟಾಗುತ್ತೆ. ಅಷ್ಟೇ ಅಲ್ಲದೆ ಇವುಗಳಿಂದ ಮನುಷ್ಯರಿಗೂ ಸಹ ಸೈಡ್ ಎಫೆಕ್ಟ್ಸ್ಗಳು ಉಂಟಾಗ್ತವೆ. ಅದಕ್ಕಾಗಿ ನಮ್ಮ ದೇಶಕ್ಕೆ ಸೇರಿದ ಕೆಲ ತರುಣರು ಸೇರಿ ಈ ರೀತಿ ಮಣ್ಣಿನ ಮಡಿಕೆ ಎಸಿ ಒಂದನ್ನು ತಯಾರಿಸಿದ್ದಾರೆ. ಸೇಮ್ ಟು ಸೇಮ್ ವಿದ್ಯುತ್ ಎಸಿಗಳಂತೆ ತಂಪು ಗಾಳಿಯನ್ನು ಈ ಮಡಿಕೆ ಎಸಿಗಳು ಹೊರಸೂಸ್ತವೆ. ಇದರಿಂದ ಪರಿಸರಕ್ಕೆ ಆಗಲಿ ಅಥವಾ ಮನುಷ್ಯರಿಗೆ ಆಗಲಿ ಯಾವುದೇ ರೀತಿ ಕಿಂಚಿತ್ತೂ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇದೊಂದು ಪೂರ್ಣ ಪರಿಸರ ಸ್ನೇಹಿ ಎಸಿ ಅಂತಾನೆ ಹೇಳ್ಬೋದು. ಮತ್ತು ನಮ್ಮ ಭಾರತೀಯರ ಈ ಟ್ಯಾಲೆಂಟ್ಗೆ ನೀವು ಒಂದು ಲೈಕನ್ನು ಕೊಡಲೇಬೇಕು. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ನಾವು ವಾಟ್ಸಪ್ನಲ್ಲಿ ಯಾರಿಗಾದರೂ ಇಮೇಜಸನ್ನು ಡಾಕ್ಯುಮೆಂಟ್ ರೂಪದಲ್ಲಿ ಕಳುಹಿಸಿದಾಗ ನಿಮಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ರೀತಿ ನಂಬರ್ಸ್ಗಳು ಬಂದೇ ಬರುತ್ತೆ. ಆದರೆ ಈ ನಂಬರ್ಸ್ಗಳ ಅರ್ಥ ಏನು ಮತ್ತು ಇವುಗಳು ಯಾಕೆ ಬರ್ತವೆ ಅಂತ ನಿಮಗೆ ಗೊತ್ತಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಅಸಲಿ ಈ ನಂಬರ್ಸ್ಗಳು ಫೋಟೋವನ್ನು ಸೆಂಡ್ ಮಾಡಿರೋ ದಿನಾಂಕ ಮತ್ತು ಡೇಟನ್ನು ತೋರಿಸುತ್ತೆ. ಉದಾಹರಣೆಗೆ ನೀವು ಕಳಿಸಿದ ಡಾಕ್ಯುಮೆಂಟ್ ಮೇಲಿರೋ ಫಸ್ಟ್ ಹಾಫ್ ಆಫ್ ನಂಬರ್ಸ್ ಡೇಟನ್ನು ಇಂಡಿಕೇಟ್ ಮಾಡಿದರೆ ಉಳಿದ ನೆಕ್ಸ್ಟ್ ಹಾಫ್ ಆಫ್ ನಂಬರ್ಸ್ಗಳು ಟೈಮನ್ನು ಇಂಡಿಕೇಟ್ ಮಾಡ್ತವೆ. ಈ ಫ್ಯಾಕ್ಟ್ ಬಗ್ಗೆ ಈ ಮೊದಲು ನಿಮಗೆ ಗೊತ್ತಿತ್ತಾ? ಗೊತ್ತಿದ್ರೆ ಗೊತ್ತಿತ್ತು ಅಂತಾನು, ಇಲ್ಲ ಅಂದರೆ ಇಲ್ಲ ಅಂತಾನು ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ 3, ನಾವೇ ದೇಶದ ಲಾಂಗ್ ವಿಯರ್ ಬಿ ಅನ್ನೋ ಪ್ರದೇಶದಲ್ಲಿ ಸತ್ತು ಹೋಗೋದು ಒಂದು ರೀತಿ ಇಲ್ಲಿಗಲ್ ಅಂತೆ. ಹೌದು ಫ್ರೆಂಡ್ಸ್, ಕೇಳೋದಕ್ಕೆ ಒಂದು ರೀತಿ ವಿಚಿತ್ರ ಅನಿಸಿದ್ರು ಸಹ ಇದು ಸತ್ಯ ಸಂಗತಿ. ಅಸಲಿಗೆ ಸತ್ತವರನ್ನ ಮಣ್ಣಿನಲ್ಲಿ ಹೂತು ಹಾಕಿದ್ರೆ ಆ ದೇಹ ಡಿಕಂಪೋಸ್ಗೆ ಒಳಗಾಗಿ ಮಣ್ಣಿನಲ್ಲಿ ಬೆರೆತು ಹೋಗುತ್ತೆ. ಆದರೆ ಲಾಂಗ್ ಬಿಯಾ ಅನ್ನೋ ಪ್ರದೇಶದಲ್ಲಿ ಬರೀ ಮಂಜುಗಡ್ಡೆಯನ್ನೇ ಆವೃತವಾಗಿರೋದ್ರಿಂದ ಇದರಲ್ಲಿ ಹೆಣವನ್ನು ಹೂತು ಹಾಕಿದ್ರೆ ದೇಹ ಡಿಕಂಪೋಸ್ಗೆ ಒಳಗಾಗದೆ ಈ ರೀತಿ ಗಟ್ಟಿ ರೂಪದಲ್ಲಿ ಉಳಿದು ಬಿಡುತ್ತೆ. ಮತ್ತು ಇದರಿಂದ ಭಯಾನಕ ಬ್ಯಾಕ್ಟೀರಿಯಾಗಳು ಹುಟ್ಟಿಕೊಂಡು ಭಯಂಕರ ರೋಗಗಳು ಬರ್ತವೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ವಯಸ್ಸಾದವರು ಸಾಯುವ ಕೊನೆ ಹಂತಕ್ಕೆ ತಲುಪುತ್ತಿದ್ದಂತೆ ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಸ್ಥಳಾಂತರಗೊಂಡು ಅಲ್ಲಿ ಸಾಯ್ಬೇಕಂತೆ.
ಮತ್ತು ಈ ಪ್ರದೇಶದಲ್ಲಿ ಸತ್ತವರನ್ನು ಹೂತು ಹಾಕೋದನ್ನ ಅಲ್ಲಿನ ಸರ್ಕಾರ ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಫ್ಯಾಕ್ಟ್ ನಂಬರ್ 4, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ತಾತನನ್ನು ಒಮ್ಮೆ ನೋಡಿ. ಈ ತಾತನಿಗೆ 70 ಇಲ್ಲ 80 ವಯಸ್ಸಾಗಿರ್ಬೋದು ಅಂತ ಅನ್ಸುತ್ತೆ ಅಲ್ವಾ? ಆದರೆ ಇವರ ನಿಜವಾದ ವಯಸ್ಸು ಎಷ್ಟು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹೌದು ಫ್ರೆಂಡ್ಸ್, ಅಸಲಿಗೆ ಅಜ್ಜನ ಹೆಸರು ಸ್ವಾಮಿ ಶಿವಾನಂದ್ಜಿ ಅಂತ. ಉತ್ತರ ಪ್ರದೇಶಕ್ಕೆ ಸೇರಿದ ಇವರು 2022ರಲ್ಲಿ ಸಮಾಜ ಸುಧಾರಣೆ ಕೆಲಸವನ್ನು ಮಾಡಿದ್ದಕ್ಕಾಗಿ ಪದ್ಮಶ್ರೀ ಪುರಸ್ಕಾರವನ್ನು ಪಡೆದುಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಈ ತಾತ ಇನ್ನೂ ಗಟ್ಟಿಯಾಗಿ ಕಾಣಿಸಿದ್ರು ಸಹ ಇವರ ವಯಸ್ಸು ಮಾತ್ರ ಬರೋಬ್ಬರಿ 125 ವರ್ಷದಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಅಷ್ಟೇ ಅಲ್ಲದೆ ಇವರು ಅವಾರ್ಡ್ ಪಡೆದುಕೊಳ್ಳೋ ಸಂದರ್ಭದಲ್ಲಿ ಮೋದಿಜಿಯವರು ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದಾಗ ಅವರ ಪ್ರತಿಕ್ರಿಯೆಯನ್ನು ಕೇಳಿ ಸ್ವತಃ ಮೋದಿಜಿಯವರೇ ಶಾಕ್ ಆಗಿದ್ರು. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.